Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನಪ್ಪ ಮಾಡ್ತಿದ್ದಾರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಒಂದು ಒಳ್ಳೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಮಸಾಲ ಮುದ್ದೆ. ತುಂಬ ಟೇಸ್ಟಿಯಾಗಿ ಆರೋಗ್ಯಕರವಾಗಿ ತುಂಬ ಚೆನ್ನಾಗಿರ್ತೈತಿ ತಿನ್ನೋಕೆ. ಮುದ್ದೆ ಯಾರು ಇಷ್ಟಪಡಲ್ಲ ಅವ್ರಿಗೆ ಇದು ಮಾಡಿಕೊಡಿ, ಖಂಡಿತವಾಗ್ಲೂ ತಿಂತಾರ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆ ಇಟ್ಟಿದ್ದೀನಿ ಗ್ಯಾಸಿನ ಮೇಲೆ. ಇದು ಬಿಸಿ ಆಗಲಿ. ಈಗ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತೀನಿ. ಈಗ ನೋಡಿ, ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂತ ಇದೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ಹಾಕಿದೆ. ಒಣಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಈಗ ಮತ್ತು ಉಳ್ಳಾಗಡ್ಡಿ ಕರಿಬೇವು ಹಾಕ್ತೀನಿ. ಉಳ್ಳಾಗಡ್ಡಿ ಕರಿಬೇವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಳ್ಳಾಗಡ್ಡಿ ಕರಿಬೇವು ಆಮ್ಯಾಗ ಒಣಮೆಣ್ಸಿನ್ಕಾಯಿ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲ ಫ್ರೈ ಆಗಲಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡ್ತೈತಿ. ನೋಡಿ, ಇಷ್ಟೇ ಸಾಕು ಹಿಂಗು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡಿ, ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಾನು ಎರಡೇ ಮುದ್ದೆ ಮಾಡ್ಕೊಂತಿರೋದು ನನಗೂ ನಮ್ಮ ಮನೆಯವ್ರಿಗೆ ಅಂತಂದೇಳಿ. ಹಾಗಾಗಿ ಈಗ ಇಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅಲ್ಲಿ ಇನ್ನೊಂದು ಗ್ಲಾಸು ಹಿಟ್ಟನ್ನ ನೀರು ಹಾಕಿ ಕಲ್ಸ್ಕೊತೀನಿ, ತೋರಿಸ್ತೀನಿ ನಿಮಗೆ. ಇದು ನೀರು ಕುದೀಲಿ, ಅಷ್ಟರೊಳಗೆ ಇಲ್ಲಿ ಹಿಟ್ಟನ್ನ ಕಲ್ಸ್ಕೊಂಬಿಡೋಣ. ನೋಡಿ, ಅಲ್ಲಿ ನೀರು ಕುದಿಯೋದ್ರೊಳಗೆ ಇಲ್ಲಿ ಹಿಟ್ಟನ್ನ ಕಲ್ಸ್ಕೊತೀನಿ. ಚೆನ್ನಾಗಿ ಒಂದು ಗಂಟೆ ಇಲ್ದಂಗೆ ಮಿಕ್ಸ್ ಮಾಡ್ತೀನಿ. ಅಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಇಲ್ಲೊಂದು ಗ್ಲಾಸು ನೀರು ಹಾಕ್ಕೊಂಡು ಹಿಟ್ಟು ಕಲ್ಸ್ಕೊತೀನಿ. ಅಂದರೆ ಎರಡು ಮುದ್ದೆ ಕರೆಕ್ಟಾಗಿ ಎರಡು ಮುದ್ದೆ ಆಗ್ತೈತಿ.
ಇಲ್ಲಿ ನೋಡಿ, ನೀರು ಕುದೀತಾ ಇದೆ ಈಗ. ಈ ಕುದಿಯೋ ನೀರಿಗೆ ಈಗ ಕೊತ್ತಂಬರಿ ಹಾಕ್ತೀನಿ ಸ್ವಲ್ಪ. ಈಗ ಕಲಸ್ಕೊಂಡಿರೋಂಥ ಹಿಟ್ಟನ್ನ ಹಾಕಿ ಒಂದು ಚಮಚದಿಂದ ಕೈ ಆಡ್ಸ್ಕೊಂತ ಹೋಗ್ಬೇಕು, ಗಂಟಿಲ್ದಂಗೆ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು, ಕೈ ಬಿಡಬಾರ್ದು, ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಈಗ ಕೈ ಆಡಿಸ್ತಾ ಇದ್ದೀನಿ. ಇದೇನು ಮಾಡೋಕ್ಕೆ ತುಂಬ ಈಸಿ, ಆರಾಮಾಗಿ ಮಾಡ್ಬೋದು. ಆ ಥರ ಏನು ಗಂಟು ಪಂಟು ಆಗಲ್ಲ ಬೇರೆ ಮುದ್ದೆ ಹಂಗೆ. ಈಗ ಇದಕ್ಕೆ ಒಣ ಹಿಟ್ಟು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಣ ಹಿಟ್ಟು ಹಾಕಬೇಕು. ಒಣ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಮುದ್ದೆ ಹದಕ್ಕೆ ಬರೋವಷ್ಟು ಒಣ ಹಿಟ್ಟು ಹಾಕಿ ಇದು ಮಾಡ್ಕೋಬೇಕು. ನಾವು ನೀರು ಎಷ್ಟು ಇಡ್ತೀವಿ ಅದ್ರ ಮೇಲೆ ಆಗಲಿ ಇದಾಗ್ಬಿಡ್ತೈತಿ. ಈಗ ಇದನ್ನು ಚೆನ್ನಾಗಿ ಕೈ ಆಡ್ಸೋಣ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು ಐದೇ ನಿಮಿಷ ಮುಚ್ಚಿ ಇಟ್ಬಿಡಬೇಕು ಪ್ಲೇಟ್ನ. ದಿಢೀರ್ನ ಬೇಗ ಆಗ್ಬಿಡ್ತೈತಿ ಮುದ್ದೆ, ತುಂಬ ಚೆನ್ನಾಗಿಯೂ ಇರ್ತೈತಿ, ಟೇಸ್ಟಿಯಾಗಿ. ನೋಡಿ, ಮತ್ತೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಒಣ ಹಿಟ್ಟು. ನೀವು ನೋಡಿಕೊಂಡು ಹಾಕಬೇಕು ಮುದ್ದೆ ಅದಕ್ಕೆ ಬಂದೈತೋ ಇಲ್ಲ ಅಂತಂದೇಳಿ. ಈಗ ನೋಡಿ, ಎಲ್ಲ ಸ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಎಲ್ಲ ತಿರುವಿಟ್ಟಿದ್ದೀನಿ. ಈಗ ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಈಗ ನೋಡಿ, ಐದು ನಿಮಿಷ ಆಗಿದೆ, ಪ್ಲೇಟ್ ತೆಗೆದಿದ್ದೀನಿ. ಆ ಹಬೆಗೆ ಚೆನ್ನಾಗಿ ಅಳಕೆಂಬಿಟ್ಟಿದೆ ಹಿಟ್ಟು, ಚೆನ್ನಾಗೆಲ್ಲ ಬೆಂದಿರ್ತೈತಿ. ಈಗ ನಾವು ಇದನ್ನು ಯಾವ ಥರ ಮುದ್ದೆ ಮಾಡೋದಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬಟ್ಲ ತೊಗೊಂಡಿದ್ದೀನಿ. ಆ ಬಟ್ಲಕ್ಕೆ ಫುಲ್ ನೀರು ಹಾಕಿ ನೀರು ಹಾಕಿ ಇದು ಮಾಡ್ಕೊಂಡಿದ್ದೀನಿ, ಹಸಿ ಮಾಡ್ಕೊಂಡಿದ್ದೀನಿ. ಒಣ ಬಟ್ಲಾದ್ರೆ ಅಂಟ್ಕೊಂಬಿಡ್ತೈತಿ, ನೀರು ಹಸಿ ಮಾಡ್ಕೊಂಡಿರ್ಬೇಕು ಬಟ್ಲಾನ. ಅದಕ್ಕೀಗ ಮುದ್ದೆ ಹಾಕಿ ಈ ಥರ ಕೈಲಿದ್ದ ಇದು ಮಾಡ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡಿದ್ದನ್ನು ಒಂದು ಪ್ಲೇಟಿಗೆ ಹಾಕಿ ದಬ್ಬಾಕಿಬಿಡ್ಬೇಕು, ಅಂದ್ರೆ ಚೆನ್ನಾಗಿ ಬರ್ತೈತಿ. ಅದಕ್ಕೆ ಸುತ್ತಲೂ ಒಂದು ಸ್ವಲ್ಪ ನೀರು ಬಿಡಬೇಕು ಮುದ್ದೆಗೆ.
ನೋಡಿ, ಈ ಥರ ದಬ್ಬಾಕಿ ಈಗ ಅದನ್ನು ಮುಚ್ಚಳನ ತೆಗಿತೀನಿ. ನೋಡಿ ಯಾವ ಥರ ಆಗಿದೆ ಅಂತ. ಈ ಥರ ಮುದ್ದೆ ರೆಡಿ ಆಯಿತು. ನಿಮ್ಗೆ ಇನ್ನೂ ಗಟ್ಟಿ ಬೇಕಂದರೆ ಇನ್ನೂ ಹಿಟ್ಟು ಜಾಸ್ತಿ ಹಾಕ್ಯಂಡು ಮಾಡ್ಕೋಬೋದು. ನಮ್ಮ ಮನೇಲಿ ತೀರಾ ಗಟ್ಟಿ ಇಷ್ಟಪಡಲ್ಲ, ಈ ಥರ ಸಾಫ್ಟಾಗಿ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರ್ತೈತೆ ಅಂತ ಇಷ್ಟೇ ಹಾಕೋದು. ಈಗ ನೋಡಿ ಮುದ್ದೆ ರೆಡಿ ಆಯಿತು, ಮಸಾಲ ಮುದ್ದೆ. ಇದಕ್ಕೆ ನೀವು ಕಾಂಬಿನೇಷನ್ ಏನಾರ ಕಡ್ಲಿ ಬಜ್ಜಿನಾರ ಮಾಡ್ಕೋಬೋದು, ಆಮ್ಯಾಗ ಇದು ತಿಳಿಸಾರಾರ ಮಾಡ್ಕೋಬೋದು, ಯಾವ ಸಾರಾದ್ರೂ ಬೇಕಾದ್ರೂ ಮಾಡ್ಕೋಬೋದು. ತಿಳಿಸಾರು ಇರ್ಬೇಕಂದ್ರೆ ಚೆನ್ನಾಗಿ. ನಾನು ಬ್ಯಾಳಿದು ತಿಳಿಸಾರು. ನೋಡಿ ನೋಡಿ ಫ್ರೆಂಡ್ಸ್, ಮಸಾಲ ಮುದ್ದೆ ರೆಡಿ ಆಯಿತು. ರುಚಿಕರವಾದ, ಟೇಸ್ಟಿಯಾದ, ಆರೋಗ್ಯಕರವಾದ ಮಸಾಲ ಜೋಳದ ಮುದ್ದೆ ತುಂಬ ಚೆನ್ನಾಗಿರ್ತೈತಿ. ಈ ಥರ ಮಾಡ್ಕೊಂಡು ತಿನ್ನಿರಿ. ಪ್ಲೇನ್ ಮುದ್ದೆಗಂತೂ ಈ ಥರ ಮಾಡ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟಿಯಾಗಿರ್ತೈತಿ. ಮಸಾಲ ಜೋಳದ ಮುದ್ದೆ, ತುಪ್ಪ, ಆಮ್ಯಾಗ ಬೇಳೆದು ತಿಳಿಸಾರು ಮಾಡಿದ್ದೀನಿ, ತುಂಬ ಚೆನ್ನಾಗಿರ್ತೈತಿ. ನಾ ಮಾಡಿದಂಥ ಮಸಾಲ ಮುದ್ದೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಒಳ್ಳೆ ರೆಸಿಪಿಯಾಗಿ ಭೇಟಿಯಾಗೋಣ. Bye friends.